ಹೇ ನನ್ನವಳೆ, ಮನವೆಂಬ ಮಂದಿರದಿ ಗುಡಿಯ ಕಟ್ಟಿ ಪೂಜಿಸುವೆ ನಿನ್ನ ಇಷ್ಟ ದೇವತೆ ಮಾಡಿ. ತಡವೇಕೆ ಬಾ ನೀನು. ಹೊಂಗೆ ಮರದ ನೆರಳಲ್ಲಿ ಸ್ಥಾಪಿಸಿ, ತಾವರೆಯ ಹೂವಲ್ಲಿ ಕೂರಿಸಿ, ಸುಗಂಧದ ಚಂದನವ ಲೇಪಿಸಿ, ಹಣೆಗೆ ಕುಂಕುಮದಿ ಸಿಂಗರಿಸಿ, ಎರಡೂ ಕೈಗಳಿಗೂ ಗಲ್ ಗಲ್ ಎನ್ನುವ ಬಳೆಯ ತೊಡಿಸಿ, ಕನಕಾಂಬರ ಹೂವನ್ನು ಮುಡಿಗೆ ಮುಡಿಸಿ, ಕಾಲುಂಗುರವ ಕಾಲ್ಬೆರಳಿಗೆ ಶೃಂಗರಿಸಿ, ಪ್ರೀತಿಯ ಪದಗಳಿಂದ ಅರ್ಚಿಸಿ, ಗೌರವದಿ ಪ್ರತಿದಿನ ನಾ ನೋಡುವೆ ನಿನ್ನ ಆದರಿಸಿ. ಹೇಳೇ ನನ್ನ ಶಕುಂತಲೆ, ಎಂದು ಬರುವೆ ಈ ಮನವೆಂಬ ಮಂದಿರಕೆ. ಕವಿ ಕಾಳಿದಾಸ.